ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ಈಗ ನಾನು ನಿಮ್ಮ ಮುಂದೆ ತೋರಿಸ್ತಾ ಇರೋದು Raagi Kilsa. ನಾನು ರಾಗಿ ನೆನೆಸಿಟ್ಕೊಂಡು ಅದನ್ನು ರುಬ್ಬಿ ಅದರಲ್ಲಿ ತೆಕ್ಕೊಂಡಿರುವಂಥ ಹಾಲು ಇದು. ಹಾಗೆ ಅದಕ್ಕೆ ಒಂದು ಬೆಲ್ಲನ ನಾನು ಕರಗಿಸಿ ಈ ಥರ ಸೋಸಿ ಇಟ್ಕೊಂಡಿರೋದು. ಮತ್ತು ಇಲ್ಲಿ ಆನಂತರ ಅದು ರಾಗಿ ಕಿಲ್ಸದ ಮೇಲೆ ಉದುರ್ಸೋಕ್ಕೆ ಅಂತ ಹೇಳಿ ಒಣಕೊಬ್ಬರಿ ಮತ್ತು ಸ್ವಲ್ಪ ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಇವಾಗ ಇದನ್ನೆಲ್ಲ ಹೇಗೆ ನಾನು ಸಿದ್ಧ ಮಾಡಿದ ನಂತರ ನಿಮಗೆ ಈ ಥರ ಒಂದು ದಪ್ಪ ತಳದ ಪಾತ್ರೆಯಲ್ಲಿ ಇದನ್ನು ರಾಗಿ ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಅದು ಚೆನ್ನಾಗಿ ಬೇಯಬೇಕು ಅಂದರೆ ಒಂದು ಹದಿನೈದು ನಿಮಿಷ ಅದು ಕೊತ ಕೊತ ಕುದೀತಾ ಅದು ಸಣ್ಣುರಿ ದೊಡ್ಡುರಿ ಮಾಡ್ಕೊಳ್ತಾ ರಾಗಿ ಹಾಲನ್ನು ಚೆನ್ನಾಗಿ ಬೇಯಿಸ್ಕೊಂಡು ಆನಂತರ ಏನೆಲ್ಲ ಸೇರಿಸ್ತೀನಿ ಅನ್ನೋದು ತೋರಿಸ್ತೀನಿ. ನೋಡಿ ವೀಕ್ಷಕರೇ, ನಾನು ಎಷ್ಟು ತೆಳುವಾಗಿ ರಾಗಿ ಹಾಲನ್ನು ರುಬ್ಕೊಂಡಿದ್ದು ನಿಮಗೆ ತೋರಿಸಿದ್ನಲ್ಲ. ಈಗ ನೋಡಿ, ಅದು ಒಂದು ಐದು ಆರು ಏಳು ಐದು ನಿಮಿಷ ಆಗಿದೆ. ಇದು ಅಷ್ಟು ಚೆನ್ನಾಗೆ ತೆಳ್ಳಗೆ ಮಾಡಿದ್ರೆ ಅದು ಚೆನ್ನಾಗಿ ಬೇಯುತ್ತೆ. ಗಟ್ಟಿ ಹಾಲು ತೆಗೆದ್ಬಿಟ್ಟು ಬೇಯಿಸಿದ್ರೆ ಅರ್ಧಂಬರ್ಧ ಆಗುತ್ತೆ. ಈಗ ನೋಡಿ, ಈ ಥರ ಹದಕ್ಕೆ ಬರೋ ಟೈಮಿಗೆ ನಾನು ಈ ಕಾಯಿಸಿಟ್ಕೊಂಡಂಥ ಬೆಲ್ಲದ ಹಣಿಯನ್ನು ಹಾಕ್ತಾಯಿದ್ದೀನಿ. ಕಾಯಿಸಿ ಸೋಸಿಟ್ಕೊಂಡಂಥ ಈ ಬೆಲ್ಲವನ್ನು ಅದು ಇನ್ನು ಶುರುನಲ್ಲೇ ಹಾಲು ಅದು ಬಿಸಿ ಮಾಡ್ಬೇಕಾದ್ರೆ ಬೆಲ್ಲ ಹಾಕಕ್ಕೆ ಹೋಗ್ಬಾರ್ದು. ಯಾಕಂದರೆ ಫಸ್ಟು ಆ ಹಿಟ್ಟೆ ಚೆನ್ನಾಗಿ ಬೆಂದ್ಕೊಬೇಕು. ಆ ಒಂದು ಅರ್ಧ ಮುಕ್ ಮುಕ್ಕಾಲು ಭಾಗ ಬೆಂದ ನಂತರ ನಾವು ಏನು ಬೆಲ್ಲವನ್ನು ಸೇರಿಸ್ಬೇಕು. ಆಗ ಗಂಟಾಗಲ್ಲ ಅದು, ಮತ್ತು ಚೆನ್ನಾಗೆ ಹಿಟ್ಟು ಬೆಂದಿರುತ್ತೆ. ಈಗ ಈಗ ಒಂಚೂರು ಈ ಏಲಕ್ಕಿ ಪುಡಿ ಎಲ್ಲ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಏಲಕ್ಕಿ ಬೀಜನೇ ತೆಕ್ಕೊಂಡು ಅದಕ್ಕೊಂಚೂರು ಸಕ್ಕರೆ ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದೆ ನುಣ್ಣಗಾಗಲಿ ಅಂತ, ಅದನ್ನು ಸೇರಿಸ್ತಾ ಇದ್ದೀನಿ. ಈಗ ಮತ್ತೆ ಇದಾದ ನಂತರ ಇನ್ನೊಂದು ಐದಾರು ನಿಮಿಷ ಅಥವಾ ಹತ್ತು ನಿಮಿಷ ಇದು ಬೇಯಿಸಿದಷ್ಟು ತುಂಬ ಚೆನ್ನಾಗೆ ಕಿಲ್ಸ ರಾಗಿ ಕಿಲ್ಸ ರಬ್ಬರ್ ಥರ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಸ್ವಲ್ಪ ಹದ ತಪ್ಪಿದ್ರೂ ಒಂಥರ ಹಸ್ಕ ಪಿಸ್ಕ ಅಂತಾರಲ್ಲ, ಆ ಥರ ಆಗಿ ತಿನ್ನೋಕ್ಕೆ ಒಂಥರ ಅಷ್ಟು ಖುಷಿ ಅನಿಸಲ್ಲ. ಒಂಥರ ರಬ್ಬರ್ ಥರ ಬಂದ್ರೇ ಚೆಂದ ಅದು.
ನೋಡಿ, ಈಗ ಕುದೀತಿದೆಯಲ್ಲ, ಈಗ ನಾನೊಂದು ಏಳೆಂಟು ನಿಮಿಷ ಹೀಗೆ ಕೈ ಆಡ್ತಾನೆ ಇರಬೇಕು. ಅದು ಬೆಂದಿದೆ, ಕುದಿ ಕುದೀತಿದೆ ಬಿಡು ಅಂತ ಕೈ ಬಿಟ್ಟರೆ ತಳ ಹಿಡ್ಕೊಳ್ಳೋಕೆ ಶುರು ಆಗುತ್ತೆ. ಯಾಕಂದರೆ ಈಗ ಬೆಲ್ಲ ಬೇರೆ ಹಾಕಿರ್ತೀವಲ್ಲ, ಕೈ ಬಿಡದಿದ್ದಂಗೆ ಹೀಗೆ ಮಾಡ್ತಾನೇ ಇರಬೇಕು. ದಪ್ಪ ತಳದ ಪಾತ್ರೆ ಅದಕ್ಕೆ ತಗೊಳ್ಳಿ ಅನ್ನೋದು, ಹೀಗೆ ಮಾಡ್ತಾ ಇರಬೇಕು. ಈಗ ಇನ್ನು ನಾನು ಒಂದು ತಟ್ಟೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂಚೂರು ತುಪ್ಪ ಸವರಿಟ್ಟು ತಟ್ಟೆಗೆ ಹೊಯ್ದು ಮೇಲೆ ಒಣಕೊಬ್ಬರಿ ಉದುರಿಸ್ಬಿಟ್ಟು ಇಟ್ಟುಬಿಟ್ರೆ ಇದು ಸಾಯಂಕಾಲದಷ್ಟೊತ್ತಿಗೆ ತಿನ್ಬೋದು. ತಕ್ಷಣ ಇದು ಬಿಸಿ ಎಲ್ಲ ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಅದು ಪೀಸ್ ಹೀಗೆ ಕೊಯ್ದಾಗ ಅದು ಒಳ್ಳೆ ರಬ್ಬರ್ ತುಂಡು ಥರ ಬರುತ್ತೆ. ರಬ್ಬರ್ ಅಂತಲ್ಲ, ಚೆನ್ನಾಗೆ ಬೆಂದು ಹದವಾಗಿ ಬೆಂದಂಥ Raagi Kilsa ತಿನ್ನೋಕ್ಕೆ ತುಂಬ ರುಚಿ. ಮತ್ತು ಈ ಬೇಸಿಗೆಗೆ ನಾವು ಇಂಥದ್ದೆಲ್ಲ ತಿಂತಿದ್ರೆ ನಮ್ಮ ಬಾಡಿನೂ ಒಂಥರ ಏರ್ ಕಂಡೀಷನ್ ಥರ ಇರುತ್ತೆ. ತಾತ್ಕಾಲಿಕ ಸೆಕೆ ಆಗುತ್ತೆ ಅಂತ ನಾವು ತಂಪು ತಂಪಾಗೆ ಜ್ಯೂಸು, ಐಸ್ ಕ್ರೀಮು ಇಂಥದ್ದೆಲ್ಲ ಆಯಾ ಆಯಾ ಕ್ಷಣಕ್ಕೆ ಹೊಟ್ಟೆ ತಣ್ಣಗಾದರೂ ಮತ್ತೆ ಸೆಕೆ ಬಾಧಿಸ್ತಾ ಇರುತ್ತೆ. ನಾವು ಹೆಸರು ಬೇಳೆ, ಬಾರ್ಲಿ ನೀರು, ಸೊಪ್ಪು, ಸೊಪ್ಪಿನ ಹುಳಿ, ಈ ಥರ Raagi Kilsa, ರಾಗಿ ಇದೆಲ್ಲ ಸೇವಿಸೋದ್ರಿಂದ ನಮ್ಮ ಬಾಡಿ ಒಂಥರ ಏರ್ ಕಂಡೀಷನ್ ಥರ, ಹೇಗೆ ಅಷ್ಟೊಂದು ಸೆಕೆ ಬಾಧೆಯಿಂದ ಒದ್ದಾಡಂಗಿರಲ್ಲ ನಾವು. ಎಲ್ಲದೂ ಸೆಕೆನೂ ತಡ್ಕೊಳ್ಳೋಕ್ಕಾಗುತ್ತೆ ನಮಗೆ, ಎಲ್ಲ ಹವಾಮಾನಗಳನ್ನು ತಡ್ಕೊಳ್ಳೋಕ್ಕೆ ಈ ಆಹಾ ಈ ಆಹಾರನೇ ಮುಖ್ಯ ಕಾರಣ. ಹಾಗಾಗಿ ಈ ಬೇಸಿಗೆಲಿ ನಾನು ಸುಮಾರು ಸಲ Raagi Kilsa, ಆಮೇಲೆ ಹೆಸರು ಕಾಳು ರುಬ್ಬಿ ಅದ್ರ ಹಾಲು ತೆಕ್ಕೊಳ್ಳೋದು, ಆಮೇಲೆ ಗಸಗಸೆ, ಹೆಸರು ಬೇಳೆ ಇಂಥದ್ದೆಲ್ಲ ಒಳ್ಳೆಯ ಆಹಾರ ಇದು. ನೋಡಿ ವೀಕ್ಷಕರೇ, Raagi Kilsa ರಾಗಿ ಚೆನ್ನಾಗೆ ಬೆಂದು ಅದು ಗಟ್ಟಿ ಒಂದು ಗಟ್ಟಿ ಆಗುತ್ತೆ, ಚೆನ್ನಾಗಿ ಬೆಂದಿದೆ. ಇದು Raagi Kilsa ಅಥವಾ ಹಲ್ವಾಕ್ಕೆ ರೆಡಿಯಾಗಿದೆ ಅಂತ ಗೊತ್ತಾಗ್ತಿದ್ದಂಗೆ ಅದನ್ನು ತಕ್ಷಣ ಒಂದು ತುಪ್ಪ ಸವರಿದ ತಟ್ಟೆನ ಇಟ್ಬಿಟ್ಟು ಅದಕ್ಕೆ ಈ ಥರ ಹಾಕಿಬಿಟ್ಟು ತಕ್ಷಣ ಮೇಲೆಲ್ಲ ಈ ಥರ ಒಂದು ಸ್ವಲ್ಪ ಒಣಕೊಬ್ಬರಿ, ಗಸಗಸೆನೂ ಹಾಕ್ಬೋದು. ನಮ್ಮ ಮಕ್ಕಳೆಲ್ಲ ಗಸಗಸೆ ಒಂಥರ ಗಸಗಸೆ ಹಾಲು ಮಾಡು, ಇದಕ್ಕೆ ಹಾಕ್ಬೇಡ, ಗಂಟ್ಲು ಗಂಟ್ಲು ಸಿಕ್ಕಾಕೊಳ್ಳುತ್ತೆ, ಕೊಬ್ಬರಿ ಆದರೆ ಚೆನ್ನಾಗಿರುತ್ತೆ, ಜಗಿಬೋದು ಅನ್ನೋದ್ರಿಂದ ನಾನು ಕೆಲವೊಮ್ಮೆ ಗಸಗಸೆ ಹಾಕಲ್ಲ. ಕೆಲವು ಸಲ ನಂಗೆ ಹಾಕಲೇಬೇಕು ಅನಿಸಿದ್ರೆ ಅವ್ರು ಹಂಗೆ ಹೇಳಿದ್ರು ಹಾಕ್ತೀನಿ. ನಾನು ಅವಾಗವಾಗ ನಿನ್ನೆ ಕೂಡ ನಮ್ಮ ಮನೇಲೆ ಕಾಯಿ ಹಾಲು ನೀರು ದೋಸೆ ಇದ್ರಿಂದ ಕಾಯಿ ಹಾಲಿಗೆ ಗಸಗಸೆ ಎಲ್ಲ ಉಪಯೋಗಿಸಿದ್ರಿಂದ ಇವತ್ತು ಇದು ರಾಗಿ ಕಿಲ್ಸೋಕ್ಕೆ ಬರೀ ಒಣಕೊಬ್ಬರಿ ಹಾಕ್ತೆ. ನೋಡಿದ್ರಲ್ಲ ವೀಕ್ಷಕರೇ, ನೀವು ಕೂಡ ಇದೇ ಥರ ಮಾಡುತ್ತೀರಾ ಅಂತ ಅನಿಸುತ್ತೆ ನನಗೆ. ಆದರೂ ಈ ಬೇಸಿಗೆಲೇ ಈ ಥರದ್ದೆಲ್ಲ ನೋಡಿದಾಗ ಒಂಥರ ಹಾ ಖುಷಿ ಅನಿಸುತ್ತೆ. ಹಾಗಾಗಿ ನಾನು ನಮ್ಮ ಮನೇಲಿ ಏನು ಇವಾಗ ಮಾಡಿದೆ ಆ ವಿಡಿಯೋನ ನಿಮಗೆ ಹಾಕಿದ್ದೀನಿ. ಈಗ ಇದನ್ನು ನಾನು ಈಗ ಮಧ್ಯಾಹ್ನ ಒಂದು ಗಂಟೆ ಸಮಯಕ್ಕೆ ಮಾಡಿದ್ದೀನಿ. ಸಾಯಂಕಾಲ ಐದಾರು ಗಂಟೆ ಮೇಲೆ ತಿಂತಾರೆ ಎಲ್ಲ ಕಟ್ ಮಾಡಿಟ್ಟರೆ ಬಂದು. ಇಷ್ಟೊತ್ತು ನನ್ನ ಈ ವಿಡಿಯೋ ವೀಕ್ಷಿಸೋದಕ್ಕೆ, ರಾಗಿ ಕೆಲಸದ ವಿಡಿಯೋ ವೀಕ್ಷಿಸೋದಕ್ಕೆ ಧನ್ಯವಾದಗಳನ್ನು ಹೇಳ್ತೀನಿ. Thank you so much. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸ್ತಾ ಸದಾ ಹೀಗೆ ನನ್ನನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. Thank you.